ಒಪ್ಕೊಂಡು ಹೌದು,
ರಿಪೋರ್ಟ್ ಕೊಟ್ರಿ ಸರ್?
ಸರ್ವೆ ಆಗಿ
ಮತ್ತೆ ಸರ್ವೆ ಪ್ರಕಾರ ಅಂದ್ರೆ ಮೂರು ಮಳಿಗೆ ಏನೋ ಹೋಗಿದಾವ ಅಂತ ಒತ್ತಡ ಆಗಿದೆ ಅಂತ ಕೇಳಿದೆ.
ಇಲ್ಲ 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 ಸರ್ವೆದವರೆಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ.
ಮೊದಲು ಅವರೇ ರಿಪೋರ್ಟ್ ಎಲ್ಲ ಕೊಟ್ಟು ಮತ್ತೆ ಅವರು ಅವರು ಎಲ್ಲರೂ ಕೂಡ ಸೇರಿ ಯಾರು ಕಂಪ್ಲೀಟ್ ಮಾಡಿದ್ರು, ಹ್ಯಾಪಿ ಆಗಿ.
ನೋಡಪ್ಪ ಕೆಳಗೆ.
ಡಾಕ್ಯುಮೆಂಟ್ಸ್ ಎಲ್ಲ ಇದೆ,
ಸರ್, ಆಮೇಲೆ ಅಂಜನಾದ್ರಿದು ಲಾಸ್ಟ್ ಒಂದು ಇದಿತ್ತು. ಈಗ ಅಲ್ಲಿ ಹಾಸ್ಪಿಟಲ್ ಒಂದು ಏನಾದ್ರು ವ್ಯವಸ್ಥೆ ಆಗ್ತಿದೆಯಾ? ಯಾಕಂದ್ರೆ ಬಹಳಷ್ಟು ಜನರಿಗೆ ಇದಾಗಿದೆ.
ಸರ್, ಮೊನ್ನೆ ಒಬ್ರು
ಡಾಕ್ಯುಮೆಂಟ್ಸ್ ಇದೆ.
ನಾನು ನೋಡಿದೆ ಮೊನ್ನೆ ಪ್ರಜಾಪ್ರಭುತ್ವದಲ್ಲಿ. ವಿಷಯ ಏನಂತಂದ್ರೆ, ಡಿ ಎಚ್ ಹೋದ್ರೆ ನಾನು ಮಾತಾಡಿದೆ ಮಾತಾಡಿದೆ ಕೆಳಗಡೆ ಇಮಿಡಿಯೇಟ್ ಆಗಿ ಕಂಟಿನ್ಯೂಸ್ ಆಗಿ ಒಬ್ಬ ಡಾಕ್ಟರ್, ಒಬ್ಬ ನರ್ಸ್ ಮತ್ತು ಮೆಡಿಕಲ್ ಎಕ್ವಿಪ್ಮೆಂಟ್ಸ್, ಒಂದು ಮೊಬೈಲ್ ವೆಹಿಕಲ್ ಕೂಡ.
ಪಿ ಎಚ್ ಮಾಡಿಸಿದ್ರೆ ಒಳ್ಳೇದು.
ಅಲ್ಲ, ಅದು ನಿಧಾನವಾಗಿ ಆಗುತ್ತೆ. ಸದ್ಯ ಒಂದು ಮೊಬೈಲ್ ವೆಹಿಕಲ್ ನಲ್ಲಿ ಅವ್ರ ವ್ಯವಸ್ಥೆ ಮಾಡಲಿಕ್ಕೆ ತುರ್ತು ಚಿಕಿತ್ಸೆಗೆ ಅದರ ವ್ಯವಸ್ಥೆ ಮಾಡೋದು.
ಸರ್, ಅದ್ರ ಜೊತೆಗೆ ಸುಮಾರು ಒಂದು ಹದಿನೈದು ಕೋಟಿ ರೂಪಾಯಿ ದುಡ್ಡಿದೆ ಸ್ಥಳಾಭಿವೃದ್ಧಿ. ಆ ದುಡ್ಡು ಹಂಗೆ ಇದೆ ಹೊರತು ಅದನ್ನ ಅಟ್ಲೀಸ್ಟ್ ಎದಕ್ಕಾದ್ರೂ ಯೂಟಿಲೈಸ್.
ಅದನ್ನು ಆಲ್ರೆಡಿ ನಮ್ಮ ಸನ್ಮಾನ್ಯ ಸಚಿವರು ರಾಮಲಿಂಗಾರೆಡ್ಡಿ ಅವರು ಮಾತಾಡಿದ್ದೀವಿ. ಇವಾಗ ಜಿಲ್ಲಾಧಿಕಾರಿಗಳು ಕೂಡ ಇವಾಗ ನಮ್ಗೆ ಏನು ಅಮೌಂಟ್ ಎರಡು ನೂರ ಮೂವತ್ತು ಕೋಟಿ ಅಮೌಂಟ್ ಇದೆ. ಆ ಎರಡು ನೂರ ಮೂವತ್ತು ಕೋಟಿ ಅಮೌಂಟ್ ಅಲ್ಲಿ ಈಗಾಗಲೇ ಮೂವತ್ತು ಕೋಟಿ ಕೆಲಸಗಳು ನಾವು ನೋಡ್ತಾ ಇದ್ವಿ. ಯಾತ್ರಿ ನಿವಾಸಗಳು ಇವೆಲ್ಲ ಸ್ಟಾರ್ಟ್ ಆಗಿದೆ. ಈ ಮೆಟ್ಲುಗಳು ತಿರುಪತಿ ಮಾಡೆಲ್ ಅಂತ ನಾನು ಏನು ಹೇಳಿದ್ದೀನಿ, ಮತ್ತೆ ಮೇಲೆ ದೇವಸ್ಥಾನ ಗರ್ಭಗುಡಿ ಅಭಿವೃದ್ಧಿ, ಅಲ್ಲಿ ಮತ್ತೆ ವೇದಿಕೆಗಳು, ಮತ್ತೆ ಮುಂಭಾಗ ಮತ್ತು ಹಿಂಭಾಗದಿಂದ ಮೆಟ್ಲುಗಳನ್ನ ತಯಾರು ಮಾಡೋದು, ಎಲ್ಲ ಕೆಲಸಗಳಿಗೂ ಕೂಡ ಆಕ್ಷನ್ ಪ್ಲಾನ್ ಆಗಿ. ಮತ್ತು ರೋಪ್ವೇ ರೋಪ್ವೇ ಕೂಡ ಟೆಂಡರ್ ನೀವು ಈಗಾಗಲೇ ಪತ್ರಿಕೆಗಳಲ್ಲಿ ನೋಡಿರ್ಬೋದು.
ಹೌದು ಸರ್, ಲಾಸ್ಟ್ ಟೈಮು ಒಂದು
ಆಯ್ತು.
ಸರ್, ಮೂರು ವರ್ಷದಿಂದ ರೂಪಾಯಿ ಇದಾಗಿದೆ
ಮೀಟಿಂಗ್ ಮಾಡಿ ಸರ್, ಅದು ರೂಪೇ ಇದೆ, ಪ್ರೋ ಪ್ರಪೋಸಲ್ ಇದೆ ಅಂತಲೂ ಹೇಳಿದ್ದಿಲ್ಲ
ರೋಪ್ವೇದು ಏನಾಗಿದೆ ಅಂದ್ರೆ, ಈ ಹಿಂದೆ ರೋಪ್ವೇ ಟೆಂಡರ್ ಕರೆದು ರೈಟ್ಸ್ ಗೌರ್ಮೆಂಟ್ ಆಫ್ ಇಂಡಿಯಾ ಇನ್ಸ್ಟಿಟ್ಯೂಷನ್ಗೆ ಅವಾರ್ಡ್ ಆಗಿದೆ. ಅಂದ್ರೆ ಸಿಂಗಲ್ ಟೆಂಡರ್ ಪಾರ್ಟಿಸಿಪೇಷನ್, ಅದು ಕಾನೂನು ಪ್ರಕಾರ ಸಿಂಗಲ್ ಟೆಂಡರ್ಗೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಇವಾಗ ಒಂದು ವಾರದ ಹಿಂದೆ ಮತ್ತೆ ಟೆಂಡರ್ ಕರೆದಿದ್ದಾರೆ. ಇನ್ನೊಂದು ವಾರಕ್ಕೆ, ಅಂದ್ರೆ ಹದಿನೈದು ದಿವಸದ ಶಾರ್ಟ್ ಟರ್ಮ್ ಟೆಂಡರ್ ಕರೆದಿದ್ದಾರೆ. ಅದು ಮುಗಿದ ತಕ್ಷಣ ರೋಪ್ವೇ ವರ್ಕು ಪ್ರಾರಂಭ ಆಗುತ್ತೆ.
ಸರ್, ಇವನ್ ಪಂಪ ಸರೋವರ ಮೂಲಭೂತ ಸೌಲಭ್ಯಗಳು ಉತ್ತರ ಪ್ರದೇಶದಿಂದ ಭಕ್ತರು ಬರ್ತಾರೆ, ಅವ್ರಿಗೆಲ್ಲ
ಸರ್. ಈಗ
ಹೌದು,
ಸಮಸ್ಯೆ ಆಗ್ತಾ ಇದೆ, ಸ್ನಾನಕ್ಕಿಲ್ಲ, ಅಲ್ಲಿ ಕುಡಿಯೋ ನೀರಿಲ್ಲ. ಬಟ್ ಹಂಗಾಗಿ
ಇವಾಗ ಅದನ್ನೆಲ್ಲ ಕೂಡ ಮೊನ್ನೆ ಪ್ಲಾನ್ ಮಾಡಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ಗೆ ಕಳಿಸಿದ್ರು. ನಾನು ಜಿಲ್ಲಾಧಿಕಾರಿಗಳು ಕುತ್ಕೊಂಡು ಕಂಪ್ಲೀಟ್.
ಇನ್ನೊಂದು ಏನಂತ ಸರ್, ಉತ್ತರ ಪ್ರದೇಶ ಜನ ಬಂದ್ರೆ ಇಲ್ಲಿ ನಮ್ಮ ಆಟೋದವರು ಮತ್ತು ವ್ಯಾಪಾರಸ್ಥರಿಗೆ ಇದಾಗುತ್ತೆ. ಅದೇ ಮತ್ತು ಬೇರೆ ಕಡೆ ಆಟ ಆಗುತ್ತೆ.
ಹೌದು, ಅಲ್ಲ, ಅದಕ್ಕೆ ನಿಮಗೆ ಇವಾಗ ಏನು ಎರಡು ಯಾತ್ರಿ ನಿವಾಸಗಳಿದೆ, ಇನ್ನೂ ಎರಡು ಯಾತ್ರಿ ನಿವಾಸಗಳು, ಮೆಟ್ಲುಗಳು, ಮೇಲೆ ದೇವಸ್ಥಾನ ಅಭಿವೃದ್ಧಿ, ಪ್ರಸಾದ ನಿಲಯ, ಊಟ ಮಾಡೋದಕ್ಕೆ ಅಡಿಗೆ, ಶಾಪಿಂಗ್ ಕಾಂಪ್ಲೆಕ್ಸ್ ಎಲ್ಲ ಪಂಪ ಸರೋವರದಲ್ಲಿ
ಸರ್.
ಸರ್ ಈ ರೋಡ್ ಸರ್
ಕಾಣಿಕೆ
ಗಂಗಾವತಿ ನಗರದ ನೀವು ಗಂಗಾವತಿ ನಗರ.
ಈ ರೋಡ್ ಇದೆಯಲ್ಲ ಸರ್, ನಾನು
ಎಲ್ಲ ವಾರ್ಡ್ಗಳಲ್ಲಿ ಕೆಲಸ ಪ್ರಾರಂಭ ಆಗಲಿಕ್ಕೆ ಈಗಾಗಲೇ ಡಿ ಸಿಯಿಂದ ಟೆಂಡರ್ ಕರೆಯುವ ಪ್ರೊಸೀಜರ್ ಪ್ರಾರಂಭ ಆಗಿದೆ. ಒಂದು ಅಲ್ಲ, ಇತ್ಯರ್ಥ ಆಗ್ಬಿಟ್ಟು ಕ್ಲಿಯರ್ ಆಗಿ ಮತ್ತೆ ರಿಎಸ್ಟಿಮೇಷನ್ ಮಾಡಿ ಆ ಪ್ರಪೋಸಲ್ ಕೂಡ ಅಪ್ರೂವ್ ಮಾಡಿ ಜಿಲ್ಲಾಧಿಕಾರಿಗಳು ಇವಾಗ ಟೆಂಡರ್ ಕರೆಯುವ ಹಂತಕ್ಕೆ ಈಗಾಗಲೇ ರೀಚ್ ಆಗಿದೆ.
ಕೋರ್ಟಿಂದ ಏನು ಇತ್ಯರ್ಥ ಆಯ್ತು ಸರ್, ನ್ಯಾಯಾಲಯದ ಆಯ್ತಲ್ಲ, ಅವನು ನಾನು ಮೀಟಿಂಗ್ನಾಗ ಇಲ್ಲ.
ಅದಲ್ದಂಗೆ ನಿಮಗೆ ಸಿಟಿಯಲ್ಲಿ ಕೂಡ ನಿಮಗೆ ಈ ರಸ್ತೆಗಳು ಅಲ್ದಂಗೆ
ಸರ್, ಮಾರ್ಕೆಟ್
ಶಿಫ್ಟ್ ಮಾಡ್ಲಿಕ್ಕೆ ಮೊನ್ನೆ ತೀರ್ಮಾನ ಆಯ್ತಲ್ಲ, ಇವಾಗ ಅಲ್ಲಿ ಕ್ಲೀನಿಂಗ್ ಶುರು ಮಾಡಿದ್ರು. ಮಾರ್ಕೆಟಲ್ಲಿ ಏನು ಒಳಗಡೆ ಭಾಳ ಗಲೀಜಾಗಿತ್ತು, ಕ್ಲೀನ್ ಮಾಡ್ತಾ ಇದ್ದಾರೆ. ನಾಳೆ ಎಂಟನೇ ತಾರೀಕಿಗೆ ಕಂಪ್ಲೀಟ್ ಕ್ಲೀನ್ ಆಗುತ್ತೆ. ನಾನು ಎಂಟನೇ ತಾರೀಕು ಅಲ್ಲಿ ವಿಸಿಟ್ ಮಾಡ್ತೀನಿ, ಕಂಪ್ಲೀಟ್ ಶಿಫ್ಟ್ ಮಾಡ್ತೀನಿ.
ಆಮೇಲೆ ನೀವು
ಇದೆಲ್ಲೆಲ್ಲಿ ಅಂಜನಾದ್ರಿ ಅಂಜನಾದ್ರಿ ಬೆಟ್ಟ ಅಲ್ಲ, ಅದೇ ಟೆಂಡರ್ ಅಮೌಂಟ್ ಎಷ್ಟಿದೆ
ಅಂಜನಾದ್ರಿ ಪಾರ್ಕಿಂಗ್ ಪ್ಲೇಸಲ್ಲಿ
ಟೆಂಡರ್ ಆಗಿದೆ ಸರ್ ಅದು.
ಸರ್ ಟೆಂಡರ್ ಆಗಿದೆ. ಅದು ಟೆಂಡರ್ ಆಗಿದ್ದು ಮೂಲ ಏನು ತಗೋಬೇಕು ಅಂತ ಹೇಳಿದ್ರೆ ಅದ್ರ ನಾಲ್ಕೈದು ಪಟ್ಟು ತಗೊಳ್ತಾ ಇದ್ದಾರೆ ದುಡ್ಡಲ್ಲಿ.
ನೋಡಮ್ಮ. ನಿಮಗೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ನಗರದ ಟಿ ಬಿ ಎಸ್ ಗ್ರೌಂಡಿಂದ ಇಸ್ಲಾಂಪುರ ಸರ್ಕಲ್ವರೆಗೆ ಬೀದಿ ದೀಪಗಳು ಮತ್ತು ಡ್ರೈನೇಜ್ ರಸ್ತೆ, ಆನಂತರ ಇಸ್ಲಾಂಪುರ ಸರ್ಕಲಿಂದ ಗಾಂಧಿ ಬೀದಿ ದೀಪ ಗಾಂಧಿ ಸಾರಿ ಗಾಂಧಿ ಚೌಕಿಂದವರೆಗೂ ಬೀದಿ ದೀಪಗಳು ಮತ್ತು ಮೂಲಭೂತ ಸೌಲಭ್ಯ ಲೈಟಿಂಗ್ ವ್ಯವಸ್ಥೆ, ಮತ್ತು ಗಂಗಾವತಿ ನಗರದ ಮುಖ್ಯ ರಸ್ತೆಯಿಂದ ಅರಿಯಂಟ್ ಜೈನ್ ಸರ್ಕಲ್ವರೆಗೆ ಡಾಂಬರೀಕರಣ ಮತ್ತು ಬೀದಿ ದೀಪಗಳ ಅಳ ಅಳವಡಿಕೆ, ಮತ್ತು ಚನ್ನಬಸವ ತಾತನವರ ದೇವಸ್ಥಾನದಿಂದ ನೀಲಕಂಠೇಶ್ವರ ಸರ್ಕಲ್ ಸರ್ಕಲ್ವರೆಗೆ ಬೀದಿ ದೀಪ ಮತ್ತು ಮೂಲಭೂತ ಸೌಕರ್ಯ ಅಳವಡಿಕೆ, ಮತ್ತು ನೀಲಕಂಠೇಶ್ವರ ಸರ್ಕಲ್ನಿಂದ ಕೃಷ್ಣದೇವರಾಯ ಸರ್ಕಲ್ವರೆಗೆ ರಸ್ತೆ, ಬೀದಿ ದೀಪ, ಮೂಲಭೂತ ಸೌಕರ್ಯಗಳ ಅಳವಡಿಕೆ, ಮತ್ತು ಇದು ಮಾಡಿ ಇಡೀ ಗಂಗಾವತಿ ನಗರಕ್ಕೆ ಎಲ್ಲೆಲ್ಲಿ ಕತ್ತಲ ಭಾಗಗಳಿದೆ ಎಲ್ಲ ಕಡೆ
ಲೈಟಿಂಗ್
ಸರ್, ಈಗ ಗಾಂಧಿ ಸರ್ಕಲ್ ಇಂದ ಬಸವಣ್ಣ ಸರ್ಕಲ್ ಮತ್ತೆ
ಹೈಮಾಸ್ ಲೈಟ್ಗಳು ಇಷ್ಟುವರೆಗೆ ಮತ್ತೆ ಒಂದು ಏಳು ಕೋಟಿ ತಗೊಂಡು ಬರ್ತಾರೆ.
ಅಲ್ಲ, ನೀವು ದುಡ್ಡು ತೊಗೊಂಬರ್ತೀರಿ, ಹಾಕ್ತೀರಿ, ಡೆವಲಪ್ ಮಾಡ್ತೀರಿ. ಬಟ್ ಸಮಸ್ಯೆ ಏನಂತಂದ್ರೆ ಹೊರಗಡೆ ರಸ್ತೆಗಳನ್ನ ನೀವು ಡೆವಲಪ್ ಮಾಡ್ತಿದ್ರಿ, ಗಂಗಾವತಿ ಟೌನಲ್ಲಿ ಎನ್ಕ್ರೋಚ್ಮೆಂಟ್ ಸಿಕ್ಕಾಪಟ್ಟೆ ಎನ್ಕ್ರೋಚ್ಮೆಂಟ್ ಆಗಿದೆ ಸರ್.
ಹೌದು, ನಾನು ನಿಮಗೆ ನಾನು ಇವಾಗ ಹೇಳೋದಕ್ಕಿಂತ ಕೂಡ ನಿಮಗೆ ಕಂಟಿನ್ಯೂಸ್ ಆಗಿ ಈ ತಿಂಗಳು ನೀವು ನೋಡ್ತಾ ಇರ್ತೀರಿ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತ.
ಅಲ್ಲ, ಮಾಸ್ಟರ್ ಪ್ಲಾನ್ ಇದೆ ಸರ್ ಅದು ಮಾಸ್ಟರ್.
ಸರ್, ಮೊನ್ನೆ ಜಡ್ಜ್
ಎಲ್ಲರೂ ಕೂಡ ಸೇರಿ ಇವಾಗ ಫ್ಯಾಮಿಲೀಸ್ ಇದ್ದೀವಿ, ಅದ್ರ ನಡುವೆ ಹಾಸ್ಟೆಲ್ ಮಾಡೋದ್ರಿಂದ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅವರು ರಿಕ್ವೆಸ್ಟ್ ಮಾಡಿ ಕಾಂಟ್ರಾಕ್ಟರ್ ವರ್ಕ್ಗಳೆಲ್ಲ ಕೂಡ ಸ್ಟಾಪ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಕಮಿಷನರ್ಗೆ ಹೇಳಿದ್ದೀನಿ, ತಕ್ಷಣ ಇನ್ನೊಂದು ಸಿ ಎ ಸೈಟು ಇಲ್ಲಾಂದರೆ ರೋಡ್ ಸೈಡ್ಗೆ ಎಲ್ಲಾದರೂ ಯಾವುದೇ ರೋಡ್ ಸೈಡ್ಗೆ ಇದ್ಬಿಟ್ರೆ ಪಬ್ಲಿಕ್ಗೆ ಕಾಲನಿ ಸೆಂಟ್ರಲ್ ಇಲ್ದಂಗೆ ಮಕ್ಕಳಿಗೂ ತೊಂದರೆ ಆಗಲ್ಲ, ಜನಗಳಿಗೂ ತೊಂದರೆ ಆಗಲ್ಲ ಅಂತ ಹೇಳಿದ್ದೀನಿ.
ಅಂದ್ರೆ ಬೇರೆ, ಅದು ಬಿಟ್ಟು ಬೇರೆ
ಸರ್, ಇನ್ನೊಂದು ಸಮಸ್ಯೆ ಏನಾಗಿದೆ ಸರ್ ಇನ್ನೊಂದು ಸಮಸ್ಯೆ ಏನಾಗಿದೆ ಅಂತಂದ್ರೆ ಮೇಜರ್ ಸಮಸ್ಯೆ ಸಾಧ್ಯ ಇತ್ತಂದ್ರೆ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಅವ್ರನ್ನ ಹಾಸ್ಟೆಲ್ಗಳನ್ನ ಕರೆದು ಜಯನಗರದಲ್ಲಿ ಊರು ಹೊರಗಡೆ ಸರ್.
ಅದನ್ನು ಮಾಡ್ತಾರೆ. ಅದೇ ವಾಪಸ್ ಏನು ಹೋಗಿದೆ. ಸರಿ ಹಾಂ
ಪಾಪ ಇಂಜಿನಿಯರಿಂಗ್ ಕಾಲೇಜಿಗೆ ಬರ್ಬೇಕಂದ್ರೆ ಐದು ಆರು ಕಿಲೋಮೀಟರ್ ದೂರ ಆಗುತ್ತೆ.
ಹೌದು.
ಅವ್ರು ನಡ್ಕೊಂಡ್ ಬರ್ತಿರ್ತಾರೆ, ನಡ್ಕೊಂಡು ಹೋಗ್ತಿರ್ತಾರೆ.
ವೆಹಿಕಲ್ನೇ ಇಲ್ಲ ಅವ್ರಿಗೆ. ಮೇನ್ ನಡ್ಕೊಂಡು
ನಮ್ಮಂತರ ಯಾರು ಬರ್ತಿರ್ತಾರೆ, ನಮ್ಮ ಪಾಪ ಡ್ರಾಪ್ ಕೊಡು ಅಂತ ಕೇಳ್ತಾರೆ. ಆಮೇಲೆ ಹೊಸ ವೆಹಿಕಲ್ಸ್ ಏನಾದ್ರು ಅರೇಂಜ್ ಮಾಡಿದಂಗೆ
ನೀವು ಹೇಳಿದಂಗೆ ಅಲ್ಲ, ಒಂದು ಸಿಟಿ ಬಸ್ ಅಲ್ಲ, ಒಂದು ಕೆಲಸ ಮಾಡ್ತೀನಿ ನಾನು, ಬೇಕಾದ್ರೆ ಅದನ್ನ ಇಮಿಡಿಯೇಟ್ ಆಗಿ ಮಾತಾಡಿ ಒಂದು ಸಿಟಿ ಬಸ್ ಥರ ಮಾಡಿ ಅವ್ರಿಗೆ ಕಾಲೇಜ್ ಟೈಮಿಂಗ್ ಕಂಪಲ್ಸರಿ ಕರ್ಕೊಂಡು ಬಂದು
ಲೇಡೀಸ್ ಬಂದ್ರೆ ಅಲ್ಲಿ ಚುಡಾಯಿಸ್ತಾರೆ ಅಂತ ಲಾಸ್ಟ್ ಕಂಪ್ಲೇಂಟ್ ಮಾಡ್ತಾರೆ. City bus city bus sir, K S R
ಬಸವಪಟ್ಟಣ ಟು ಹೊಸಳ್ಳಿ ಆ ಟೈಪ್
ಈವ್ನಿಂಗ್ ಹಾಂ ಬಸವಪಟ್ಟಣ ಟು ಹೊಸಳ್ಳಿ
ಈ ಕಡೆ ಸಾಹೇಬ್
ಹೊಸಳ್ಳಿ ಅಂದ್ರೆ
ಆಮೇಲೆ engineering college,
ಇಲ್ಲಿ
ಮಾಡಿದ್ರೆ ಸರಿ ಅನ್ಸುತ್ತೆ.
engineering college sir
ಎಷ್ಟು ಸಮಸ್ಯೆ ಸರ್ ನೋಡಿ ಅವ್ರು ಕೇಳ್ರಿ.
ಇಲ್ಲಿ ತನಕ ಬರ್ತಾರೆ ಸರ್ ಅವ್ರು, ಮೇನ್ ಡಿಗ್ರಿ ಕಾಲೇಜಿಗೆ ಬರ್ತಾರೆ.
ಇಂಪಾರ್ಟೆಂಟ್ ಕಾಲೇಜ್ ಟೈಮಿಂಗು ಬೆಳಿಗ್ಗೆ ಸಾಯಂಕಾಲ ಕಂಪಲ್ಸರಿ ಆ ಟೈಮಿಂಗ್ಗೆ ಮಿಸ್ ಮಾಡಬಾರ್ದು ಅಂತ ಹೇಳಿ.
ಹೌದು ಸರ್.
ಮಿನಿ ಬಸ್ ಇದೆ ಸರ್, ಆ ಟೈಪ್ ಮಾಡಿದ್ರೆ ಅನುಕೂಲ ಆಗುತ್ತೆ.
ಅದೊಂದು.